ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೆ ಶೇರ್ ಮಾಡಿರಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ಇದೇ ರೀತಿ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನು ನಾವು ಹಾಕುತ್ತೇವೆ. ನಾವಿವತ್ತು ನೋಡ್ತಾ ಇದ್ದೀವಿ ಎಂಟನೇ ತರಗತಿಯ ವಿಜ್ಞಾನ New Syllabus ಪ್ರಕಾರ ಇದೆ. ಅಧ್ಯಾಯ ಐದು, ಸಸ್ಯಗಳ ಮತ್ತು ಪ್ರಾಣಿಗಳ ಸಂರಕ್ಷಣೆ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ನೀವು ಸೈನ್ಸ್ ನೋಟ್ಸ್ ಅಂತ ಕರಿತೀರಲ್ಲ, ಸೊ ಅದನ್ನ ಅಂತ ಬರ್ಕೊಳ್ಬಹುದು. ಸೊ ಹಾಗಾದರೆ ನೋಡೋಣ ಅಭ್ಯಾಸ ಪ್ರಶ್ನೆಗಳು ಏನೇನಿದೆ ಅಂತ. ಅಭ್ಯಾಸಗಳು ಮೊದಲನೇದಿದೆ, ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿ ಅಂತ ಇದೆ. ಎ, ಪ್ರಾಣಿಗಳನ್ನು ಅವುಗಳ ನೈಸರ್ಗಿಕ ಆವಾಸದಲ್ಲಿ ಸಂರಕ್ಷಿಸುವ ಸ್ಥಳಕ್ಕೆ ವನ್ಯಜೀವಿ ಧಾಮ ಎನ್ನುತ್ತಾರೆ. ಬಿಟ್ಟ ಸ್ಥಳದಲ್ಲಿ ಏನ್ ತುಂಬಬೇಕು? ವನ್ಯಜೀವಿ ಧಾಮ. ಬಿ, ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಜೀವಿ ಪ್ರಭೇದಗಳಿಗೆ ಸ್ಥಳೀಯ ಪ್ರಭೇದಗಳು ಎನ್ನುತ್ತಾರೆ. ಬಿಟ್ಟ ಸ್ಥಳದಲ್ಲಿ ಸ್ಥಳೀಯ ಪ್ರಭೇದಗಳು ತುಂಬಬೇಕು. ಸಿ, ವಲಸೆ ಹಕ್ಕಿಗಳು ದೂರದ ಸ್ಥಳಗಳಿಗೆ ಹಾರಿ ಹೋಗಲು ಹವಾಮಾನ ಬದಲಾವಣೆಗಳು ಕಾರಣ. ಬಿಟ್ಟ ಸ್ಥಳದಲ್ಲಿ ಹವಾಮಾನ ತುಂಬಿರಿ. ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆ, ಈ ಕೆಳಗಿನ ಈ ಕೆಳಗಿನವುಗಳ ನಡುವಿನ ನಡುವಿನ ಆಗ್ಬೇಕಲ್ಲ ನಡುವಿನ ವ್ಯತ್ಯಾಸ ತಿಳಿಸಿ. ಎ, ವನ್ಯಜೀವಿ ಧಾಮ ಮತ್ತು ರಕ್ಷಿತ ಜೀವಿಗೋಳ. ವನ್ಯಜೀವಿ ಧಾಮ, ರಕ್ಷಿತ ಗೋಳ, ಎರಡು ಕಾಲಮ್ ಮಾಡ್ಕೊಳ್ಳಿ. ಅದಾದ್ಮೇಲೆ ವನ್ಯಜೀವಿ ಧಾಮ ನೋಡೋಣ. ಬೇಟೆಯ ಸಂಭವನೀಯತೆ ಮುಂತಾದ ಅಪಾಯಗಳಿಂದ ಪ್ರಾಣಿಗಳನ್ನು ರಕ್ಷಿಸಲು ಒಂದು ಸ್ಥಳವಾಗಿದೆ ರಕ್ಷಿಸುವ ಒಂದು ಸ್ಥಳವಾಗಿದೆ. ಅವುಗಳ ಆವಾಸಗಳನ್ನು ಇಲ್ಲಿ ಸಂರಕ್ಷಿಸಲಾಗುತ್ತದೆ. ಅದೇ ರೀತಿ ರಕ್ಷಿತ ಜೀವಗಳಂದ್ರೆ ಜೀವ ವೈವಿಧ್ಯತೆಯನ್ನು ಸಂರಕ್ಷಿಸುವ ವಿಶಾಲವಾದ ಸುರಕ್ಷಿಸಲ್ಪಟ್ಟ ಪ್ರದೇಶವಾಗಿದೆ. ಅದಾದ್ಮೇಲೆ ಇನ್ನು ವನ್ಯಜೀವಿಧಾಮ ಏನಿದೆ, ಇದು ಜೀವಿಗಳಿಗೆ ಪಕ್ಷ ಮತ್ತು ಜೀವಿಸಲು ಹೊಂದಿಕೊಳ್ಳುವ ಸ್ಥಿತಿಯನ್ನು ಒದಗಿಸುತ್ತದೆ. ಆಯ್ತಾ? ಇನ್ನು ರಕ್ಷಿತ ಜೀವಿಗಳ ವಿವಿಧ ಬಗೆಯ ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮ ಜೀವಿಗಳನ್ನು ಸಂರಕ್ಷಿಸಲು ಸಹಾಯ ಮಾಡುತ್ತದೆ. ಇದು ಎರಡನೇ ಪ್ರಶ್ನೆಯ ಉತ್ತರ. ಅಂದ್ರೆ ವ್ಯತ್ಯಾಸ ಯಾವುದರ ನಡುವಿನ ವನ್ಯಜೀವಿಧಾಮ ಮತ್ತು ರಕ್ಷಿತ ಜೀವಿಗೋಳ ಜೀವಿಗೋಳ ನಡುವಿನ ವ್ಯತ್ಯಾಸ. ಇನ್ನು ಬಿ, ಪ್ರಾಣಿ ಸಂಗ್ರಹಾಲಯ ಮತ್ತು ವನ್ಯಜೀವಿ ಧಾಮ, ಇದರಲ್ಲಿ ಏನೇನು ವ್ಯತ್ಯಾಸ ಇದೆ ಬರೀಬೇಕು. ಪ್ರಾಣಿ ಸಂಗ್ರಹಾಲಯ ಪ್ರಾಣಿಗಳನ್ನು ಸಾರ್ವಜನಿಕ ಪ್ರದೇಶ ಪ್ರದರ್ಶನಕ್ಕಾಗಿ ಇರಿಸುವ ವ್ಯವಸ್ಥೆಯಾಗಿದೆ. ಪ್ರಾಣಿ ಸಂಗ್ರಹಾಲಯ ಮೈಸೂರಿನಲ್ಲಿದೆ ನೋಡಿ ಅದು. ಇನ್ನು ವನ್ಯಜೀವಿ ಧಾಮ ಬೇಟೆಯ ಸಂಭವನೀಯತೆ ಮುಂತಾದ ಅಪಾಯಗಳಿಂದ ಪ್ರಾಣಿಗಳನ್ನು ರಕ್ಷಿಸುವ ಒಂದು ಸ್ಥಳವಾಗಿದೆ. ಅವುಗಳ ಆವಾಸಗಳನ್ನು ಇಲ್ಲಿ ಸಂರಕ್ಷಿಸಲಾಗುತ್ತದೆ. ಅಲ್ಲಿ ವನ್ಯಜೀವಿ ಧಾಮ. ಅದೇ ರೀತಿ ಪ್ರಾಣಿ ಸಂಗ್ರಹಾಲಯ ಇದೊಂದು ಮಾನವ ನಿರ್ಮಿತ ಆವಾಸವಾಗಿರುತ್ತದೆ. ಅಂದ್ರೆ ಇದನ್ನ ಮನುಷ್ಯರು ತಯಾರು ಮಾಡಿರುತ್ತಾರೆ. ಇದು ಜೀವಿಗಳ ನೈಸರ್ಗಿಕವಾದ ಆವಾಸವಾಗಿರುತ್ತದೆ ವನ್ಯಜೀವಿ ಧಾಮ.
ಇನ್ನು ಸಿ ಯಾವ್ದ್ಯಾವ್ದಿದೆ? ಅಪಾಯಕ್ಕೊಳಗಾದ ಪ್ರಭೇದಗಳು ಮತ್ತು ಅಳಿದು ಹೋದ ಪ್ರಭೇದಗಳು. ಮೊದಲು ನೋಡೋಣ ಅಪಾಯಕ್ಕೊಳಗಾದ ಪ್ರಭೇದಗಳು, ಅದಾದ್ಮೇಲೆ ಅಳಿದು ಹೋದ ಪ್ರಭೇದಗಳು. ಇನ್ನು ಅಪಾಯಕ್ಕೊಳಗಾದ ಪ್ರಭೇದಗಳು ಅಂದ್ರೆ ಅಳಿವಿನ ಅಂಚಿಗೆ ಸಾಗುತ್ತಿರುವ ಪ್ರಭೇದಗಳು. ಅಳಿದು ಹೋದ ಅಂದ್ರೆ ಈಗಾಗಲೇ ಅಳಿದು ಹೋಗಿರುವ ಪ್ರಭೇದಗಳು, ಅಂದ್ರೆ ಅವು ಇನ್ನು ಭೂಮಿಯ ಮೇಲೇನೆ ಇರುವುದಿಲ್ಲ. ಅಪಾಯಕ್ಕೊಳಗಾದ ಪ್ರಭೇದಗಳು ಉದಾಹರಣೆ ನೀಲಿ ತಿಮಿಂಗಲ, ಹುಲಿ, ಚಿರತೆ ಮುಂತಾದವುಗಳು. ಅದಾದ್ಮೇಲೆ ಅಳಿದು ಹೋದ ಪ್ರಭೇದಗಳು ಉದಾಹರಣೆ ಡೋಡೋ, ಗಂಡಬೇರುಂಡ ಮುಂತಾದವುಗಳು. ಇವು ಎಲ್ಲೂ ಕಾಣಲ್ಲ ನಿಮಗೆ ಈಗ. ಅದೇ ರೀತಿ ಇನ್ನು ಡಿ ಸಸ್ಯ ಸಂಪತ್ತು ಮತ್ತು ಪ್ರಾಣಿ ಸಂಪತ್ತು. ಸಸ್ಯ ಸಂಪತ್ತು, ಪ್ರಾಣಿ ಸಂಪತ್ತು ಎರಡು ಕಾಲಮ್ ಮಾಡ್ಕೊಳ್ಳಿ. ಸೊ ಅವುಗಳ ನಡುವಿನ ವ್ಯತ್ಯಾಸ ಬರಿಬೇಕು. ಒಂದು ನಿರ್ದಿಷ್ಟ ಪ್ರದೇಶದಲ್ಲಿನ ಎಲ್ಲ ಜೀವಂತ ಸಸ್ಯಗಳನ್ನು ಸೂಚಿಸುತ್ತದೆ. ಯಾವುದು? ಸಸ್ಯ ಸಂಪತ್ತು. ಪ್ರಾಣಿ ಸಂಪತ್ತು ಒಂದು ನಿರ್ದಿಷ್ಟ ಪ್ರದೇಶದಲ್ಲಿನ ಎಲ್ಲ ಜೀವಂತ ಪ್ರಾಣಿಗಳನ್ನು ಸೂಚಿಸುತ್ತದೆ. ಅದೇ ರೀತಿ ಸಸ್ಯ ಸಂಪತ್ತು ಪಂಚಮುಡಿ, ಇದಕ್ಕೆ ಆಕ್ಚುಲಿ ಪಂಚಮುಡಿ ಆಗ್ಬೇಕು. ವನ್ಯಜೀವಿಧಾಮ ಕೆಲವು ಸಸ್ಯ ಸಂಪತ್ತು ಸಾಲ್, ತೇಗ, ಮಾವು, ನೇರಳ, ಸಿಲ್ವರ್ ಫನ್ಗಳು, ಅರ್ಜುನ ಮುಂತಾದವುಗಳು. ಇವು ಉದಾಹರಣೆಗಳು. ಪ್ರಾಣಿ ಸಂಪತ್ತಿಗೆ ಉದಾಹರಣೆ ಪಂಚಮುಡಿ ವನ್ಯಜೀವಿಧಾಮದ ಕೆಲವು ಪ್ರಾಣಿ ಸಂಪತ್ತು ಚಿಂಗಾರ, ನೀಲಿ ಎತ್ತು, ಬೊಗಳುವ ಜಿಂಕೆ, ಬೆಂಕಿ, ಚಿರತೆ, ಕಾಯಿ ಕಾಡು ನಾಯಿ, ತೋಳ, ಚಿರತೆ ಮುಂತಾದವುಗಳು. ಆಯ್ತಾ? ಸೊ ಇದು ವ್ಯತ್ಯಾಸಗಳು, ಡಿ ಉತ್ತರ. ಅದಾದ್ಮೇಲೆ ಇನ್ನು ಮೂರು, ಈ ಕೆಳಗಿನವುಗಳ ಮೇಲೆ ಅರಣ್ಯ ನಾಶದ ಪರಿಣಾಮವನ್ನು ಚರ್ಚಿಸಿ. ಅರಣ್ಯ ನಾಶ ಮಾಡಿದ್ರೆ ಇವುಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಎ ವನ್ಯ ಪ್ರಾಣಿಗಳು, ಪರಿಸರ, ಸಿ ಹಳ್ಳಿಗಳು ಗ್ರಾಮೀಣ ಪ್ರದೇಶಗಳು, ಡಿ ಪಟ್ಟಣಗಳು ನಗರ ಪ್ರದೇಶಗಳು, ಇ ಭೂಮಿ, ಎಫ್ ಮುಂದಿನ ಪೀಳಿಗೆ. ನಾವು ಮೊದಲನೇ ನೋಡೋಣ. ಎ ಇಲ್ಲಿದೆ ನೋಡಿ, ವನ್ಯ ಪ್ರಾಣಿಗಳು. ವನ್ಯ ಪ್ರಾಣಿಗಳು ಮರಗಳು ಮತ್ತು ಇತರ ಸಸ್ಯವರ್ಗಗಳು ಹಲವಾರು ವಿವಿಧ ಪ್ರಭೇದಗಳ ಪ್ರಾಣಿಗಳ ಆವಾಸಗಳಾಗಿವೆ. ಅರಣ್ಯ ನಾಶದಿಂದ ಅವುಗಳ ಆವಾಸಗಳು ನಾಶವಾಗುತ್ತವೆ. ಇದರಿಂದಾಗಿ ಆ ವನ್ಯಜೀವಿಗಳ ಸಂಖ್ಯೆಗಳಲ್ಲೂ ಇಳಿಮುಖವಾಗುತ್ತದೆ. ಇದು ಕಾಡನಾಶ ಕಾಡು ಅರಣ್ಯನಾಶದ ಮೊದಲನೆಯ ಎ ವನ್ಯ ಪ್ರಾಣಿಗಳ ಮೇಲೆ ಆಗುವ ಪರಿಣಾಮವು. ಅದೇ ರೀತಿ ಇನ್ನು ಬಿ ಪರಿಸರ. ಸಸ್ಯಗಳ ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡ್ನ ಅವಶ್ಯಕತೆ ಇದೆ. ಸಸ್ಯಗಳ ಪ್ರಮಾಣ ಕಡಿಮೆಯಾದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಳಸಿಕೊಳ್ಳುವ ಪ್ರಮಾಣ ಕೂಡ ಕಡಿಮೆಯಾಗುತ್ತದೆ. ಇದರಿಂದ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗುತ್ತೆ. ಹೀಗೆ ಸಂಗ್ರಹವಾದ ಕಾರ್ಬನ್ ಡೈಆಕ್ಸೈಡ್ ಭೂಮಿಯಿಂದ ಪ್ರತಿಫಲಿಸುವ ಶಾಖವನ್ನು ಹೀರಿಕೊಂಡು ಜಾಗತಿಕ ತಾಪದ ಏರಿಕೆಗೆ ಕಾರಣವಾಗುತ್ತದೆ. ಭೂತಾಪದಲ್ಲಾಗುವ ಹೆಚ್ಚಳವು ಜಲಚಕ್ರವನ್ನು ಅಸ್ತವ್ಯಸ್ತಗೊಳಿಸಿ ಮಳೆಯ ಪ್ರಮಾಣವನ್ನು ಕುಗ್ಗಿಸುತ್ತದೆ. ಇದು ಬರಗಾಲಕ್ಕೆ ಕಾರಣವಾಗುತ್ತದೆ. ಇದು ಬಿ. ಅದಾದ್ಮೇಲೆ ಇನ್ನು ಸಿ ಹಳ್ಳಿಗಳು ಅಥವಾ ಗ್ರಾಮೀಣ ಪ್ರದೇಶಗಳು. ಸಸ್ಯಗಳ ಬೇರುಗಳು ನಾಣ್ಯನ ಮಣ್ಣಿನ, ಇದು ಆಕ್ಚುಲಿ ಮಣ್ಣಿನ ಬೇರುಗಳ ಮಣ್ಣಿನ ಕಣಗಳಲ್ಲಿ ಪರಸ್ಪರ ಹಿಡಿದಿಟ್ಟುಕೊಳ್ಳುತ್ತವೆ. ಸಸ್ಯಗಳು ಅನುಪ ಸಸ್ಯಗಳ ಅನುಪಸ್ಥಿತಿಯಲ್ಲಿ ಬೀಸುವ ಗಾಳಿ ಮತ್ತು ಹರಿಯುವ ನೀರಿನಿಂದಾಗಿ ಮೇಲ್ಮಣ್ಣು ಹೆಚ್ಚು ಹೆಚ್ಚು ನಾಶವಾಗುತ್ತದೆ. ಇದರ ಪರಿಣಾಮವಾಗಿ ಮಣ್ಣಿನಲ್ಲಿ ಹ್ಯೂಮಸ್ ಕಡಿಮೆಯಾಗುತ್ತದೆ ಮತ್ತು ಮಣ್ಣು ತನ್ನ ಫಲವತ್ತತೆಯನ್ನು ಕಳೆದುಕೊಳ್ಳುತ್ತದೆ. ಇದರಿಂದಾಗಿ ರೈತರ ಫಲವತ್ತಾದ ಭೂಮಿಯು ಬೆಳೆಗಳನ್ನು ಬೆಳೆಯಲಾಗದ ಮರುಭೂಮಿಯಾಗಿ ಪರಿವರ್ತಿಸಲಾಗುತ್ತದೆ. ಅದೇ ರೀತಿ ಡಿ ಪಟ್ಟಣಗಳು, ನಗರ ಪ್ರದೇಶಗಳು. ಅರಣ್ಯನಾಶವು ನಗರ ಪ್ರದೇಶಗಳಲ್ಲಿ ಹಲವಾರು ನೈಸರ್ಗಿಕ ವಿಕೋಪಗಳಾದ ಪ್ರವಾಹ ಮತ್ತು ಬರಗಾಲಗಳು ಉಂಟಾಗುತ್ತವೆ, ಪ್ರಮಾಣವನ್ನು ಹೆಚ್ಚಿಸುತ್ತದೆ. ವಾಹನಗಳು ಮತ್ತು ಕೈಗಾರಿಕೆಗಳಿಂದಾದ ಇಂಗಾಲ ಡೈಆಕ್ಸೈಡ್ ಪ್ರಮಾಣವು ಹೆಚ್ಚಾಗಿ ಜಾಗತಿಕ ತಾಪಮಾನವು ಹೆಚ್ಚಾಗುತ್ತದೆ. ಈ ತಾಪಮಾನವು ನೈಸರ್ಗಿಕವಾದ ಜಲಚಕ್ರಕ್ಕೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಇದು ಡಿ. ಇನ್ನು ಈ ಭೂಮಿ ಅರಣ್ಯನಾಶದಿಂದ ಮರುಭೂಮೀಕರಣ, ಪ್ರವಾಹ, ಬರ ಮುಂತಾದ ಪ್ರಕೃತಿ ವಿಕೋಪಗಳು ಹೆಚ್ಚುತ್ತವೆ. ಅರಣ್ಯ ಅರಣ್ಯನಾಥವು ವಾತಾವರಣದಲ್ಲಿ ಅರಣ್ಯ ನಾಶವು ವಾತಾವರಣದಲ್ಲಿ ಇಂಗಾಲದ ಡೈಆಕ್ಸೈಡ್ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಪರಿಣಾಮವಾಗಿ ಜಾಗತಿಕ ತಾಪವು ಹೆಚ್ಚಾಗುತ್ತದೆ. ಈ ತಾಪಮಾನವು ನೈಸರ್ಗಿಕವಾದ ಜಲಚಕ್ರಕ್ಕೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಇದು ಭೂಮಿಯ ಮೇಲೆ ಆಗುವ ಪರಿಣಾಮಗಳು. ಎಫ್ ಮುಂದಿನ ಪೀಳಿಗೆ. ಅರಣ್ಯನಾಶವು ನಮ್ಮ ಪರಿಸರವನ್ನು ನಿಧಾನವಾಗಿ ಬದಲಿಸುತ್ತದೆ. ಇದು ಜಾಗತಿಕ ತಾಪಮಾನದ ಹೆಚ್ಚಳ, ಮಣ್ಣಿನ ಸವಕಳಿ, ಹಸಿರು ಮನೆ ಪರಿಣಾಮ, ಬರ, ಪ್ರವಾಹ ಮುಂತಾದ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ಇದು ಮುಂದಿನ ಪೀಳಿಗೆಯು ಹತ್ತು ಹಲವು ಸಮಸ್ಯೆಗಳನ್ನು ಎದುರಿಸುವಂತೆ ಮಾಡುತ್ತದೆ. ಆಯ್ತಾ? ಸೊ ಇನ್ನು ನಾಲ್ಕನೇ ಪ್ರಶ್ನೆ, ಈ ರೀತಿಯಾದರೆ ಏನಾಗುತ್ತದೆ? ಎ ನಾವು ನಿರಂತರವಾಗಿ ಮರಗಳನ್ನು ಕತ್ತರಿಸುತ್ತಾ ಹೋದರೆ. ಉತ್ತರ, ನಾವು ಮರಗಳನ್ನು ಹೀಗೆಯೇ ಕಡಿಯುತ್ತಾ ಹೋದರೆ ಹಲವಾರು ಜೀವಿಗಳು ಆವಾಸಗಳು ಸಂಪೂರ್ಣವಾಗಿ ನಾಶವಾಗುತ್ತದೆ. ಪರಿಣಾಮವಾಗಿ ಹಲವು ಪ್ರದೇಶಗಳಲ್ಲಿನ ಜೀವ ವೈವಿಧ್ಯತೆಯು ತೀವ್ರಗೊಂಡು ತೀವ್ರವಾಗಿ ತೊಂದರೆಗೊಳಗಾಗುತ್ತದೆ. ಜೊತೆಗೆ ಜಾಗತಿಕ ತಾಪವು ಹೆಚ್ಚಾಗಿ ನೈಸರ್ಗಿಕವಾದ ಜಲಚಕ್ರಕ್ಕೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಪರಿಣಾಮವಾಗಿ ಮಳೆ ಬರು ಬರುವಿಕೆ ಕಾಲಮಾನಗಳಲ್ಲಿ ಏರುಪೇರು ಉಂಟಾಗುತ್ತದೆ. ಇದರಿಂದ ಪ್ರವಾಹ ಅಂತಹ ಬರಗಾಲ ಉಂಟಾಗುತ್ತದೆ. ಇದು ಮರುಭೂಮೀಕರಣ, ಮಣ್ಣಿನ ಸವಕಳಿ ಮುಂತಾದ ನೈಸರ್ಗಿಕ ವಿಕೋ ವಿಕೋಪಗಳಿಗೆ ಕಾರಣವಾಗುತ್ತದೆ. ಇನ್ ಇನ್ನು ಬಿ, ಒಂದು ಪ್ರಾಣಿಯ ನೈಸರ್ಗಿಕ ಆವಾಸವನ್ನು ನಾಶಪಡಿಸಿದರೆ. ಉತ್ತರ, ಒಂದು ಪ್ರಾಣಿಯ ನೈಸರ್ಗಿಕ ಆವಾಸವು ಆ ಪ್ರಾಣಿಗಳಿಗೆ ಅವಶ್ಯಕವಾದ ಸೂರು, ಆಹಾರ ಮತ್ತು ರಕ್ಷಣೆಯನ್ನು ಒದಗಿಸುತ್ತದೆ. ಆ ಆವಾಸವು ನಾಶವಾದರೆ ಅಲ್ಲಿನ ಜೀವಿಗಳು ಆಹಾರ ಮತ್ತು ಸೂರಿನ ಹುಡುಕಾಟದಲ್ಲಿ ಬೇರೆ ಬೇರೆ ಪ್ರದೇಶಗಳಿಗೆ ತೆರಳಬೇಕಾಗುತ್ತದೆ. ಆ ಸಂದರ್ಭಗಳಲ್ಲಿ ಅವುಗಳು ಬೇರೆ ಪ್ರಾಣಿಗಳಿಗೆ ಬೇಟೆಯಾಗಬಹುದು. ಇನ್ನು ಸಿ, ಮಣ್ಣಿನ ಮೇಲ್ಪದರವನ್ನು ತೆರೆದಿಟ್ಟರೆ. ಉತ್ತರ, ಮಣ್ಣಿನ ಮೇಲ್ಪದರವನ್ನು ತೆರೆದಿಟ್ಟಾಗ ಗಟ್ಟಿ ಮತ್ತು ಕಲ್ಲಿನಿಂದಾದ ಕಳದುನ್ನು ನಿಧಾನಗತಿಯಲ್ಲಿ ತೆರೆದುಕೊಳ್ಳುತ್ತದೆ. ಅದು ಅದು ಕಡಿದು ಕಡಿದು ಹ್ಯೂಮಸ್ ಅನ್ನು ಹೊಂದಿರುತ್ತದೆ. ಅಂದ್ರೆ ಕಡಿಮೆ ಕಡಿಮೆ ಆಕ್ಚುಲಿ ಅದು ಕಡಿಮೆ ಹ್ಯೂಮಸ್ ಅನ್ನು ಹೊಂದಿರುತ್ತದೆ. ಹೆಚ್ಚು ಫಲವತ್ತಾಗಿರುವುದಿಲ್ಲ. ನಿರಂತರವಾಗಿ ಮಣ್ಣಿನ ಸವಕಳಿಯ ಮಣ್ಣನ್ನು ಬಂಜರು ಮಾಡುತ್ತದೆ, ಬಂಜರು ಭೂಮಿ. ಅದೇ ರೀತಿ ಇನ್ನು ಐದು, ಸಂಕ್ಷಿಪ್ತವಾಗಿ ವಿವರಿಸಿ. ಎ, ನಾವು ಜೀವ ವೈವಿಧ್ಯತೆಯನ್ನು ಏಕೆ ಸಂರಕ್ಷಿಸಬೇಕು? ಉತ್ತರ, ಜೀವ ವೈವಿಧ್ಯತೆಯು ಒಂದು ಪ್ರದೇಶದಲ್ಲಿ ವಾಸಿಸಿರುವ ಹಲವಾರು ಮತ್ತು ವಿವಿಧ ಪ್ರಭೇದಗಳ ಸಸ್ಯಗಳು, ಪ್ರಾಣಿಗಳು ಮತ್ತು ಸೂಕ್ಷ್ಮಜೀವಿಗಳ ಸಮೂಹವಾಗಿದೆ. ಹಲವಾರು ಅಂಶಗಳಿಂದಾದ ಸಸ್ಯಗಳು ಮತ್ತು ಪ್ರಾಣಿಗಳು ಪರಸ್ಪರ ಅವಲಂಬವಾಗಿ ಅವಲಂಬಿಸಿರುತ್ತದೆ. ಇದರಿಂದಾಗಿ ಜೀವ ವೈವಿಧ್ಯತೆಯಲ್ಲಿ ಯಾವುದೇ ಒಂದು ಪ್ರದೇಶವು ತೊಂದರೆಗೊಳಗಾದರೆ ಉಳಿದವು ಒಂದಲ್ಲ ಒಂದು ರೀತಿಯಲ್ಲಿ ತೊಂದರೆಗೆ ಒಳಗಾಗುತ್ತವೆ. ಆದ್ದರಿಂದ ನಾವು ಜೀವ ವೈವಿಧ್ಯತೆಯನ್ನು ಸಂರಕ್ಷಿಸಬೇಕು. ಬಿ, ಸಂರಕ್ಷಿತ ಅಂದ್ರೆ ಅರಣ್ಯ ಪ್ರದೇಶಗಳು ಕೂಡ ವನ್ಯಜೀವಿಗಳಿಗೆ ಸಂಪೂರ್ಣ ಸುರಕ್ಷಿತವಾಗಿಲ್ಲ ಏಕೆ? ಉತ್ತರ, ಅರಣ್ಯಗಳ ಅಕ್ಕಪಕ್ಕದಲ್ಲಿ ವಾಸಿಸುವ ಜನರು ಅವರ ವೈಯಕ್ತಿಕ ಅವಶ್ಯಕತೆಗಳಿಗಾಗಿ ಇದು ಊರಿನ ಊರಿನ ಸಂಪತ್ತನ್ನು ಬಳಸಿಕೊ ಅಂದ್ರೆ ಇದು ಆಕ್ಚುಲಿ ಕಾಡಿನ ಆಗಬೇಕು, ಕಾಡಿನ ಸಂಪತ್ತನ್ನು ಬಳಸಿಕೊಳ್ಳುತ್ತಿರುವ ಕಾರಣದಿಂದಾಗಿ ಸುರಕ್ಷಿತ ಅರಣ್ಯ ಪ್ರದೇಶಗಳು ಕೂಡ ವನ್ಯಜೀವಿಗಳಿಗೆ ಸಂಪೂರ್ಣ ಸುರಕ್ಷಿತವಾಗಿಲ್ಲ. ಈ ಪ್ರಕ್ರಿಯೆಯಲ್ಲಿ ಹೆಚ್ಚಿನ ಲಾಭಕ್ಕಾಗಿ ಹಲವಾರು ಜೀವಿಗಳು ಕೊಲ್ಲಲ್ಪಡುತ್ತವೆ ಮತ್ತು ಮಾರಲ್ಪಡುತ್ತವೆ. ಇದು ಬಿ ಉತ್ತರ. ಅದಾದ್ಮೇಲೆ ಇನ್ನು ಸಿ, ಕೆಲವು ಬುಡಕಟ್ಟು ಜನಾಂಗದವರು ಕಾಡನ್ನು ಅವಲಂಬಿಸಿರುತ್ತಾರೆ ಹೇಗೆ? ಉತ್ತರ, ಬುಡಕಟ್ಟು ಜನಾಂಗದವರು ಆಹಾರ, ಮೇವು ಮತ್ತು ಬಿದ್ದಿರುವ ಮರಗಳ ರೆಂಬೆ ಕೊಂಬೆಗಳನ್ನು ಕಾಡುಗಳಿಂದ ಸಂಗ್ರಹಿಸಿಕೊಳ್ಳುತ್ತಾರೆ. ಆದ್ದರಿಂದ ಅವರು ತಮ್ಮ ದೈನಂದಿನ ಅವಶ್ಯಕತೆಗಳಿಗಾಗಿ ಕಾಡನ್ನು ಅವಲಂಬಿಸಿರುತ್ತಾರೆ. ಡಿ, ಅರಣ್ಯ ನಾಶಕ್ಕೆ ಕಾರಣಗಳು ಮತ್ತು ಅರಣ್ಯ ನಾಶದಿಂದ ಉಂಟಾಗುವ ಪರಿಣಾಮಗಳೇನು? ಉತ್ತರ, ಅರಣ್ಯ ನಾಶಕ್ಕೆ ಕಾರಣಗಳು: ಒಂದು, ಬೆಳೆಯುತ್ತಿರುವ ನಗರಗಳ ವಿಸ್ತರಣೆಗಾಗಿ ಮತ್ತು ಅವುಗಳ ಬೇಡಿಕೆಗಳನ್ನು ಪೂರೈಸುವ ಸಲುವಾಗಿ, ಹೊಲಗದ್ದೆಗಳಿಗಾಗಿ ಮತ್ತು ಜಾನುವಾರುಗಳಿಗೆ ಮೇವು ಮೇಯುವಿಕೆಯನ್ನು ಮೇಯು ಮೇಯುವಿಕೆಯಿಂದಾಗಿ ಕಾಡುಗಳ ನಾಶ ಮಾಡ್ತಾರೆ. ಸೌರ ಸೌರಗಳಿಗಾಗಿ ಮರಗಳನ್ನು ಕಡಿಯುವಿಕೆ. ಅದಾದ್ಮೇಲೆ ಇನ್ನು ಅರಣ್ಯ ನಾಶದಿಂದಾಗುವ ಪರಿಣಾಮಗಳು: ಮಣ್ಣಿನ ಸವಕಳಿ, ಜೀವ ವೈವಿಧ್ಯತೆ ಇಳಿಕೆ, ಪ್ರವಾಹ ಮತ್ತು ಬರಗಾಲು, ಜಾಗತಿಕ ತಾಪಮಾನ ಹೆಚ್ಚಳದಿಂದ ತಾಪ ವಾತಾವರಣದ ಬದಲಾವಣೆ, ಜಲಚಕ್ರಕ್ಕೆ ಅಡ್ಡಿ ಉಂಟಾಗುವಿಕೆ. ಈ ಕೆಂಪು ದತ್ತಾಂಶ ಪುಸ್ತಕ ಎಂದರೇನು? ಉತ್ತರ, ಕೆಂಪು ದತ್ತಾಂಶ ಪುಸ್ತಕ ಎಂಬುದು ಒಂದು ಆಕರ ಗ್ರಂಥವಾಗಿದ್ದು ಅಪಾಯಕ್ಕೊಳಗಾದ ಎಲ್ಲಾ ಪ್ರಾಣಿಗಳ ಮತ್ತು ಸಸ್ಯಗಳ ದಾಖಲೆಯನ್ನು ಒಳಗೊಂಡಿರುತ್ತದೆ. ಕೆಂಪು ದತ್ತಾಂಶ ಪುಸ್ತಕವನ್ನು ಅಂತಾರಾಷ್ಟ್ರೀಯ ಸಂಸ್ಥೆ ಸಂಸ್ಥೆಯಾದ I U C N International Union for Conservation of Nature and Natural Resources ನಿರ್ವಹಿಸುತ್ತದೆ. ಎಫ್, ವಲಸೆ ಎಂಬ ಪದವನ್ನು ಹೇಗೆ ಅರ್ಥೈಸುವಿರಿ? ಉತ್ತರ, ಪ್ರತಿ ವರ್ಷ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಜೀವಿಗಳು ಅಥವಾ ಜೀವಿಗಳ ಗುಂಪು ತಮ್ಮ ನೈಸರ್ಗಿಕ ಆವಾಸ ಸ್ಥಳದಿಂದ ನೈಸರ್ಗಿಕ ಆವಾಸ ಸ್ಥಳದಿಂದ ಮತ್ತೊಂದು ಆಧಾರಕ್ಕೆ ತೆರಳುವುದನ್ನು ವಲಸೆ ಎನ್ನುವರು. ಜೀವಿಗಳು ವಾತಾವರಣದಲ್ಲಿ ಬದಲಾವಣೆ ಅಥವಾ ಸಂತಾನೋತ್ಪತ್ತಿಯ ಕಾರಣದಿಂದ ವಲಸೆ ಹೋಗುತ್ತವೆ. ಇದು ಎಫ್. ಅದಾದ್ಮೇಲೆ ಇನ್ನು ಆರನೆಯ ಪ್ರಶ್ನೆ, ನಿರಂತರವಾಗಿ ಹೆಚ್ಚುತ್ತಿರುವ ಕಾರ್ಖಾನೆಗಳಿಗೆ ಬೇಡಿಕೆ ಪೂರೈಸಲು ಮತ್ತು ವಸತಿಗಾಗಿ ಮರಗಳನ್ನು ನಿರಂತರವಾಗಿ ಕತ್ತರಿಸಲಾಗುತ್ತಿದೆ. ಈ ರೀತಿಯ ಯೋಜನೆಗಳಿಗಾಗಿ ಮರಗಳನ್ನು ಕತ್ತರಿಸುವ ಸಮರ್ಥನೀಯವೇ? ಚರ್ಚಿಸಿ ಮತ್ತು ಸಂಕ್ಷಿಪ್ತ ವರದಿಯನ್ನು ತಯಾರಿಸಿ ಅಂತ ಇದೆ. ಉತ್ತರ, ನಿರಂತರವಾಗಿ ಹೆಚ್ಚುತ್ತಿರುವ ಕಾರ್ಖಾನೆಗಳ ಬೇಡಿಕೆ ಪೂರೈಸಲು ಮತ್ತು ವಸತಿಗಾಗಿ ಮರಗಳನ್ನು ನಿರಂತರವಾಗಿ ಕತ್ತರಿಸುವುದು ಸಮರ್ಥನೀಯವಲ್ಲ. ವನ್ಯಜೀವಿಗಳು ಸೇರಿದಂತೆ ಹಲವು ಜೀವಿಗಳಿಗೆ ಅರಣ್ಯ ಆವಾಸವಾಗಿದೆ ಮತ್ತು ವಾತಾವರಣದಲ್ಲಿನ ಇಂಗಾಲ ಡೈಆಕ್ಸೈಡ್ ಹೀರಿಕೊಂಡು ನಮಗೆ ಉಪಯುಕ್ತವಾದ ಆಮ್ಲಜನಕವನ್ನು ಬಿಡುಗಡೆ ಮಾಡುತ್ತದೆ. ಇದರಿಂದಾಗಿ ವಾತಾವರಣದಲ್ಲಿನ ಉಷ್ಣತೆ ಹೆಚ್ಚಾಗದಂತೆ ಅರಣ್ಯಗಳು ಮಣ್ಣಿನ ಸವಕಳಿ ಮತ್ತು ಇತರ ನೈಸರ್ಗಿಕ ವಿಕೋಪಗಳಾದ ಪ್ರವಾಹ, ಬರವನ್ನು ನಿಯಂತ್ರಿಸುತ್ತದೆ. ಅದಾದ್ಮೇಲೆ ಮಾನವರು ಜನಸಂಖ್ಯಾ ಸ್ಫೋಟದಿಂದ ಮೂಲ ಸೌಕರ್ಯಗಳ ಬೇಡಿಕೆಗಳಿಂದ ಉಂಟಾಗುತ್ತಿರುವ ನಿರಂತರ ಅರಣ್ಯ ನಾಶದ ಜಾಗತಿಕವಾದದ ಹೆಚ್ಚಳ, ನಗರ ಬಳಕೆ, ಪ್ರವಾಹ, ಬರ ಮುಂತಾದ ಪ್ರಕೃತಿ ವಿಕೋಪಗಳಿಗೆ ಕಾರಣವಾಗುತ್ತದೆ. ಅರಣ್ಯವನ್ನು ಪ್ರಕೃತಿಯ ಸಮತೋಲನವನ್ನು ನಾಶ ಮಾಡುತ್ತದೆ. ಆದ್ದರಿಂದ ನಾವು ಅರಣ್ಯಗಳನ್ನು ಸಂರಕ್ಷಿಸಬೇಕು. ಇದು ಆರನೇ ಪ್ರಶ್ನೆಯ ಉತ್ತರ. ಅದೇ ರೀತಿ ಇನ್ನು ಏಳನೇ ಪ್ರಶ್ನೆಯ ಉತ್ತರ, ನೀವು ವಾಸಿಸುವ ಪ್ರದೇಶದಲ್ಲಿನ ಹಸಿರು ಸಂಪತ್ತನ್ನು ನಿರ್ವಹಿಸಲು ನಿಮ್ಮ ಪಾತ್ರವೇನು? ನೀವು ಕೈಗೊಳ್ಳಬಹುದಾದ ಕಾರ್ಯಗಳನ್ನು ಪಟ್ಟಿ ಮಾಡಿ. ಉತ್ತರ, ನಾವು ವಾಸಿಸುವ ಪ್ರದೇಶದ ಸುತ್ತಮುತ್ತಲಿನ ಗಿಡಮರಗಳ ಬಗ್ಗೆ ಜಾಗರೂಕತೆ ವಹಿಸುವುದರ ಮೂಲಕ ಹಸಿರು ಸಂಪತ್ತನ್ನು ನಿರ್ವಹಿಸಲು ಸಹಾಯ ಮಾಡಬಹುದು. ನಾವು ಹೆಚ್ಚು ಸಸ್ಯಗಳನ್ನು ಬೆಳೆಸಬೇಕು. ಸಸ್ಯ ಸಂಪತ್ತಿನ ಬಗ್ಗೆ ಅರಿವು ಮೂಡಿಸುವುದು, ಮಕ್ಕಳಿಗೆ ಅರಣ್ಯ ನಾಶದಿಂದಾಗು ಉಂಟಾಗಬಹುದಾದ ತೊಂದರೆಗಳ ಬಗ್ಗೆ ಜಾಗೃತಿ ಮೂಡಿಸುವುದು, ನಮ್ಮ ಸುತ್ತಮುತ್ತಲಿನ ಗಿಡಮರಗಳಿಗೆ ನೀರು ಹಾಕಲು ಪ್ರತಿದಿನ ಕೆಲವು ಸಮಯವನ್ನು ಮೀಸಲಿಡುವಂತೆ ತಿಳಿಸುವುದು, ನಮ್ಮ ಸುತ್ತಮುತ್ತಲಿನ ಜನರಿಗೆ ಹೊಸ ಗಿಡ ಮರಗಳನ್ನು ಸಸ್ಯಗಳನ್ನು ನೆಡಲು ಮತ್ತು ಸಂರಕ್ಷಿಸಲು ಪ್ರೇರೇಪಿಸುವುದು ಎಂದು ಮುಖ್ಯವಾಗಿದೆ ಎಂಬುದು ನನ್ನ ಅಭಿಪ್ರಾಯ. ಇದು ಏಳನೇ ಪ್ರಶ್ನೆಯ ಉತ್ತರ. ಅದಾದ್ಮೇಲೆ ಎಂಟು, ಅರಣ್ಯ ನಾಶದಿಂದ ಮಳೆಯ ಪ್ರಮಾಣದಲ್ಲಿ ಹೀಗೆ ಕಡಿಮೆಯಾಗುತ್ತಿದ್ದ ಆಗುತ್ತದೆ ಎಂದು ವಿವರಿಸಿ. ಉತ್ತರ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡ್ ಅವಶ್ಯಕತೆ ಇದೆ. ಸಸ್ಯಗಳ ಪ್ರಮಾಣದಲ್ಲಿ ಕಡಿಮೆಯಾದರೆ ಕಾರ್ಬನ್ ಡೈಆಕ್ಸೈಡ್ ಬಳಸಿಕೊಳ್ಳದ ಪ್ರಮಾಣ ಬಳಸಿಕೊಳ್ಳದ ಪ್ರಮಾಣ ಕೂಡ ಕಡಿಮೆಯಾಗುತ್ತದೆ. ಇದರಿಂದ ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗುತ್ತದೆ. ಹೀಗೆ ಸಂಗ್ರಹವಾದ ಕಾರ್ಬನ್ ಡೈಆಕ್ಸೈಡ್ ಭೂಮಿಯಿಂದ ಪ್ರತಿಫಲಿಸುವ ಶಾಖವನ್ನು ಹೀರಿಕೊಂಡು ಜಾಗತಿಕ ತಾಪದ ಏರಿಕೆಗೆ ಕಾರಣವಾಗುತ್ತದೆ. ಈ ತಾಪದಲ್ಲಾಗುವ ಬದ ಹೆಚ್ಚಳವು ಜಲಚಕ್ರವನ್ನು ಅಸ್ತವ್ಯಸ್ತಗೊಳಿಸಿ ಮಳೆಯ ಪ್ರಮಾಣವನ್ನು ಕುಗ್ಗಿಸುತ್ತದೆ. ಇದು ಬರಗಾಲಕ್ಕೆ ಕಾರಣವಾಗುತ್ತದೆ. ಅದೇ ರೀತಿ ಇನ್ನು ಒಂಬತ್ತು, ನಿಮ್ಮ ರಾಜ್ಯದಲ್ಲಿರುವ ರಾಷ್ಟ್ರೀಯ ಉದ್ಯಾನವನಗಳ ಬಗ್ಗೆ ತಿಳಿದುಕೊಳ್ಳಿ, ಭಾರತ ನಕ್ಷೆಯಲ್ಲಿ ಅವುಗಳನ್ನು ಗುರುತಿಸಿ. ಉತ್ತರ, ಕರ್ನಾಟಕದ ರಾಷ್ಟ್ರೀಯ ಉದ್ಯಾನವನಗಳು ಬನ್ನೇರುಘಟ್ಟ, ನಾಗರಹೊಳೆ, ಬಂಡೀಪುರ, ಕುದುರೆಮುಖ, ಅಂಶಿ. ಇವು ಯಾವ್ಯಾವ ಎಲ್ಲೆಲ್ಲಿ ಬರುತ್ತೆ ಅಂತ ಭಾರತ ನಕ್ಷೆಯಲ್ಲಿ ತೋರಿಸಿ ಅಂತ ಹೇಳಿದ್ದಾರೆ.
ನೋಡಿ, ಇಲ್ಲಿ ಒಂದು ಬರುತ್ತೆ, ಇದ್ಯಾವುದು ಬನ್ನೇರುಘಟ್ಟ. ಅದಾದ್ಮೇಲೆ ಎರಡನೇದು ಈ ಕಡೆ ಇದೆ ನಾಗರಹೊಳೆ, ಮೂರನೇದು ಒಂದು ಸ್ವಲ್ಪ ಕೆಳಗಡೆ ಬರುತ್ತೆ ಬಂಡೀಪುರ, ನಾಲ್ಕು ಎರಡಕ್ಕಿಂತ ಮೇಲೆ ಬರುತ್ತೆ ಯಾವ್ದಿದು ಕುದುರೆಮುಖ. ಅದಾದ್ಮೇಲೆ ಐಂಶಿ ಈ ಕಡೆ ಗೋವಾ ಸೈಡ್ ಬರುತ್ತದೆ, ಇದು ಅಂಶಿ. ಅದೇ ರೀತಿ ಹತ್ತು, ಕಾಗದವನ್ನು ಏಕೆ ಉಳಿಸಬೇಕು? ನೀವು ಕಾಗದವನ್ನು ಉಳಿಸಬಹುದಾದ ಮಾರ್ಗಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಉತ್ತರ, ಒಂದು ಟನ್ ಕಾಗದ ತಯಾರಿಸಲು ಪೂರ್ಣ ಬೆಳೆದ ಹದಿನೇಳು ಮರಗಳನ್ನು ಮರಗಳು ಬೇಕಾಗುತ್ತದೆ. ಆದ್ದರಿಂದ ನಾವು ಕಾಗದವನ್ನು ಉಳಿತಾಯ ಮಾಡಬೇಕು. ಪರಿಸರ ಸಮತೋಲನವನ್ನು ಕಾಪಾಡಲು ಮರಗಳು ಅವಶ್ಯಕವಾಗಿವೆ. ಆದ್ದರಿಂದ ಮರಗಿಡಗಳನ್ನು ಉಳಿಸಲು ಮತ್ತು ಅವುಗಳ ಭಾರದಿಂದ ಜೀವಿಗಳ ಮೇಲೆ ಉಂಟಾಗ ಉಂಟಾಗ ಉಂಟಾಗಬಹುದಾದ ದುಷ್ಪರಿಣಾಮಗಳನ್ನು ತಡೆಯಲು ನಾವು ಕಾಗದವನ್ನು ಉಳಿಸಬೇಕು. ಕಾಗದವನ್ನು ಉಳಿಸಬಹುದಾದ ಮಾರ್ಗಗಳು: ಒಂದು, ಬಳಸಿದ ಅಗನ್ಯಗಳನ್ನು ಸಂಗ್ರಹಿಸಿ ಮರುಕರಣ ಮಾಡಬೇಕು. ಬರೆಯಲು ಕಾಗದದ ಎರಡೂ ಬದಿಗಳನ್ನು ಬಳಸಬೇಕು. ಕಾಗದದ ಪ್ರಾಮುಖ್ಯತೆಗೆ ಜನರ ಬಗ್ಗೆ ಅರಿಷ್ಟ ಮೂಡಬೇಕು ಮೂಡಿಸಬೇಕು. ಅದಾದ್ಮೇಲೆ ಇನ್ನು ನಾಲ್ಕನೇದು, ಕಾಗದಗಳನ್ನು ಪ್ರಜ್ಞಾಪೂರ್ವಕವಾಗಿ ಬಳಸಬೇಕು. ಇದು ಹತ್ತನೇ ಪ್ರಶ್ನೆ ಉತ್ತರ. ಇನ್ನು ಹನ್ನೊಂದು, ಕೊಟ್ಟಿರುವ ಉದಾಹರಣೆಯಂತೆ ಕೆಳಗಿನ ಸುಳಿವುಗಳನ್ನು ಬಳಸಿಕೊಂಡು ಪದರ ಜಾಲಿನಲ್ಲಿ ಸಂಬಂಧಿತ ಪದಗಳನ್ನು ಹುಡುಕಿ ಬರೆಯಿರಿ. ಮೊದಲನೇದು ಕೊಟ್ಟಿದ್ದಾರೆ ಅಪಾಯಕ್ಕೊಳಗಾದ, ಇದು ಉದಾಹರಣೆ ಇಲ್ಲಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ನೀವು ಇದೇ ತರ ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಕೊಟ್ಟಿದ್ದೇನೆ. ಮೊದಲನೇದು ಅಪಾಯಕ್ಕೊಳಗಾದವು, ಕೆಂಪು ದತ್ತಾಂಶ ಪುಸ್ತಕ, ಮರುಭೂಮೀಕರಣ, ಅಳಿದು ಹೋದ ಪ್ರಭೇದ, ಜೀವ ವೈವಿಧ್ಯ, ಸ್ಥಳೀಯ ಪ್ರಭೇದ, ಜೀವಗೋಳ. ಈ ಒಂದು ಈ ಒಂದು ಆ ಪದಗಳನ್ನು ನೀವು ಇಲ್ಲಿ ಮಾರ್ಕ್ ಮಾಡಿರಿ, ಆಯ್ತಾ? ಇಲ್ಲಿದೆ ನೋಡಿ ಜೀವ ವೈವಿಧ್ಯತೆ. ಸೊ ಇದೇ ರೀತಿ ಜೀವ ವೈವಿಧ್ಯ ಇಲ್ಲಿದೆ ನೋಡಿ. ಸೊ ಇದೇ ರೀತಿ ನೀವು ಅವುಗಳನ್ನ ಮಾರ್ಕ್ ಮಾಡ್ಕೊಳ್ಳಿ ಪುಸ್ತಕದಲ್ಲಿ. ಅದೇ ರೀತಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಕೂಡ ಮಾಡಿರಿ. ಸಬ್ಸ್ಕ್ರೈಬ್ ಖಂಡಿತ ಮಾಡ್ಕೊಳ್ಳಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಗಣಿತ, ವಿಜ್ಞಾನ, Kannada, English, E V S, S S, work book, Suvega, Sumeru, rainbow, E V S ಅನ್ನ ಕೂಡ ಹಾಕ್ತೀವಿ. ಸಾಮಾನ್ಯ ಜ್ಞಾನ, ಕ್ವಿಜ್ ಕ್ವಶನ್ಸ್, ಗ್ರಾಮರ್ ಕೂಡ ಹಾಕುತ್ತೇವೆ. So school school tech Karnataka YouTube ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.